ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವಾಗ ನಾವು ನಮ್ಮ ಫ್ಯಾಮಿಲಿ ಎಲ್ಲ ಬೆಂಗಳೂರಲ್ಲಿ ಹಬ್ಬ ಮಾಡಿಬಿಟ್ಟು ಪೂಜೆ ಮಾಡಿಕೊಂಡು ರಾಮ ಬಾರಮ್ಮ ಕಾಣಿಸ್ತಾನೆ ಇಲ್ಲ. ಅರೆ ಈ ಕಡೆ ಬಾ, ಕಾಣಿಸ್ತಾ ಇಲ್ಲ ಲೈಟಿಂಗು. ಯಾವ ಕಡೆ ನೋಡಿದ್ರು ನಮ್ಮ ಮನೆ ಲೈಟಿಂಗ್ ಲೈಟಿಂಗ್ ಕಾಣಿಸ್ತೈತೆ. ಸೊ ಎಲ್ಲರೂ ಹೊಸ ಬಟ್ಟೆ ಹಾಕ್ಕೊಂಡು ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲ ಎಳ್ಳು ತಿಂದು ಎಲ್ಲರೂ ಖುಷಿಯಾಗಿರಿ. ಏನು ಕಾಣಿಸ್ತಾನೆ. Hi friends, very good morning. ಇವತ್ತು ಯುಗಾದಿ ಹಬ್ಬ, ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಬೆಂಗಳೂರಿಂದ ಇವಾಗ ಹಳ್ಳಿಗೆ ಹೋಗ್ತಾ ಇದ್ದೀವಿ, ನಮ್ಮ ಅಜ್ಜಿ ಮನೆಗೆ. ನಮ್ಮ ಹಿರಿಯರಿಗೆಲ್ಲ ಪೂಜೆ ಮಾಡಬೇಕಲ್ವ, ವರ್ಷಕ್ಕೆ ಒಂದು ಹಬ್ಬದಲ್ಲಿ ಎಲ್ಲರೂ ಬಟ್ಟೆ ಇಡಕ್ಕೆ ಹೋಗ್ತೀವಿ. ಸೊ ಮನೇಲಿ ಈಗ ನಾವು ಪೂಜೆ ಮಾಡಿ, ಈಗ ತಾನೇ ಪೂಜೆ ಮಾಡಿದ್ದೀವಿ, ಕಾಣಿಸ್ತಾ ಇದೆ ನೋಡಿ. ಪೂಜೆ ಮಾಡಿ ನನ್ನ ತಂಗಿ, ನಮ್ಮ ರಿಯಾ, ನಮ್ಮಮ್ಮ, ನಾವೆಲ್ಲ ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಊರಿಗೆ ಹೋಗ್ಬಿಟ್ಟು ನಾವು ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಿಮ್ಗೆ ತೋರಿಸ್ತೀನಿ.
ನಾನು ಲಕ್ಷ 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 ಅಂತ ಕರೀತಿದ್ದೆ. ಏನಂತಾರಪ್ಪ?
ಈ ಕರ್ಪೂರ.
ತಂದವನ.
ರಿಯಾ.
ಅಲ್ಲ.
ಈ ರಿಯಾ ಆಯ್ ಮಾಡಲ್ಲ.
Hey, hi hi hi, bye bye bye. ನಮ್ಮ ತಾತಂಗ್ ಪೂಜೆ ಮಾಡ್ತಾ ಇದೀವಿ ಫ್ರೆಂಡ್ಸ್.
ಫ್ರೆಂಡ್ಸ್, ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀವಿ ಇವಾಗ. ಅಜ್ಜಿ ಮನೇಲಿ ಬಂದ್ಬಿಟ್ಟು ನಾವ್ ಏನ್ ಮಾಡ್ತಾ ಇದೀವಿ ಗೊತ್ತಾ ಎಲ್ಲಾರು? ಇವಾಗ ಹಲಸಿನಹಣ್ಣು ಇದೆ ನೋಡಿ, ಎಷ್ಟು ದೊಡ್ಡ ಹಲಸಿನಹಣ್ಣು ಇದು. ಹಲಸಿನಹಣ್ಣ ಇವಾಗ ಕಟ್ ಮಾಡಿದೀವಿ. ತುಂಬಾ ಹಲಸಿನಹಣ್ಣು ಕಟ್ ಮಾಡ್ಕೊಂಡು ಎಷ್ಟು ಸ್ವೀಟ್ ಆಗಿದೆ ಗೊತ್ತಾ?
ಅದೇ ಸ್ಟಾರ್ಟಿಂಗ್ 50,000 ಲಕ್ಷನ ಸ್ಟಾರ್ಟಿಂಗ್.
ಸಕ್ಕತ್ತಾಗಿದೆ.
ನಮ್ಗೆ 5 ರೂಪಾಯಿ 500.
ನಾವು ಬರ್ತೀವಿ ಅಂತಾನೆ ನಮ್ಮ ಅಜ್ಜಿ ಎಷ್ಟೊಂದು ದಿನದಿಂದ ವೆಯ್ಟ್ ಮಾಡಿಸಿ ಕಾಯ್ಕೊಂಡು ತಗೊಂಡ್ಬಂದಿದ್ದಾರೆ ಇದನ್ನ. ಪುರ್ದೊಡ್ಡಿಯಿಂದ ತಗೊಂಡ್ ಬಂದಿದಾರಂತೆ ಅವ್ರಕ್ಕ. ತಂಗಿನಾ ನಿಮ್ಮ ನನ್ನ ತಂಗಿ ಮನೆನಾ ಅಕ್ಕನ ಮನೆನಾ? ತಂಗಿ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ದಪ್ಪಗಿರೋದ ಇದನ್ನ ಒಪ್ಕೊಂಡ್ ಬಂದಿದ್ದಾರೆ ನಮ್ಮ ಅಜ್ಜಿ. ಎತ್ಕೊಂಡ್ ಬಂದು ನಮಗೋಸ್ಕರ ಪ್ರೀತಿಯಿಂದ ಮೊಮ್ಮಕ್ಳೆಲ್ಲ ಬರ್ತಾರೆ ಹಬ್ಬಕ್ಕೆ ಅನ್ಬಿಟ್ಟು ತಗೊಂಡ್ಬಂದಿರೋದು. ನನಗೆ ಹಲಸಿನಹಣ್ಣು ಅಂದ್ರೆ ತುಂಬಾ ಇಷ್ಟ. ಊರಿಗೆ ಬಂದಾಗೆಲ್ಲ ಹಲಸಿನಹಣ್ಣು ಹಲಸಿನಹಣ್ಣು ಅಂತ ಕೇಳ್ತಾ ಇರ್ತೀನಿ, ಅದಕ್ಕೋಸ್ಕರ ತಗೊಂಡ್ಬಂದಿದ್ರು. ಇನ್ನೂ ಒಂದ್ ಸ್ವಲ್ಪ ಹಣ್ಣಾಗ್ಬೇಕಾಗಿತ್ತು, ಬಟ್ ಎಲ್ಲ ಕಲರ್ ಬಂದಿದೆ, ಸಕ್ಕತ್ ಸ್ವೀಟ್ ಆಗೈತೆ. ಆದ್ರೂ ಇವಾಗೆ ಕಟ್ ಮಾಡ್ಬಿಟ್ಟು ಎಲ್ಲರೂ ಸೇರ್ಕೊಂಡಿದೀವಿ ಅಂತ ಅಂದ್ಬಿಟ್ಟು. ಯಾಕೆ ಏನಾಯ್ತು?
ಒಳಗೆ ಹೋಗಕ್ಕಾಗಲ್ತು.
ಹಾ ಹೋಗೋಣ. ಹಾ.
ಬಿಡ ತಾಯಿ, ನೆಮ್ಮದಿಯಾಗ ಹೊಂಟಾಗ್ರಿ. ನಾಳಕ್ ಲಕ್ಷ್ಮಿ ಇರ್ತಾಳೆ.
ಏಯ್, ನಿನ್ಗೆ ಅವು ಏಟಾಗಿರುತ್ತೆ ಸಾಕ.
ಫ್ರೆಂಡ್ಸ್, ತುಂಬ ನಾವು ಅಲ್ಲಿ ನಮ್ಮ ತಾಯಿ ಮನೆಯಿಂದ ಆ ಕಡೆಯಿಂದ ಬರೋಷ್ಟರಲ್ಲಿ ಇಲ್ಲಿಗೆ ಬರೋಷ್ಟ್ರಲ್ಲಿ ತುಂಬ ಲೇಟ್ ಆಗೋಯ್ತು. ನಮ್ಮ ತಾತನ ಕಡೆ ಹೋಗ್ತಾ ಇದ್ದೀವಿ. ಒಳಗೆರೆ ಅಂದರೆ ಈವ್ನಿಂಗ್ ಆಗ್ಬಿಡೈತೆ. ನಮ್ಮ ತಾತ ತೀರೋಗಿದಾರಲ್ಲ, ಇಲ್ಲೇ ಹಾಕಿರೋದು ನಾವು. ಸೊ ಹೊಳೆ ಇದೆ ಇಲ್ಲಿ ಪಕ್ಕ. ನೆಕ್ಸ್ಟು ಇಲ್ಲಿ ನೋಡಿ, ಇದೆ ತೋಟ ಎಷ್ಟು ಚೆನ್ನಾಗಿದೆ ಗೊತ್ತಾ? ಆ?
ಎಲ್ಲರೂ ಒಂದೊಂದ್ ಕಡೆಯಿಂದ ಬರ್ತಾ ಇದ್ದೀವಿ ನೋಡಿ. ಹೆಂಗೆಂಚರು ಯುಗಾದಿ ಹಬ್ಬ ಅಂದ್ರೆ ನಾವ್ ಹೆಂಗ್ ಮಾಡ್ತೀವಿ ಅಂತ ಫ್ಯಾಮಿಲಿಗಳೆಲ್ಲ ಸೇರಿ. ನಾವು ಚಿಕ್ಕೋರು ಇದ್ದಾಗ ಇಲ್ಲೆಲ್ಲ ಹೊಳೆ ಹೆಂಗಿತ್ತು ಗೊತ್ತಾ? ತುಂಬಾ ಇದಾಗಿತ್ತು. ಇವಾಗ ನೋಡಿದ್ರೆ ಎಲ್ಲ ನೀರೆಲ್ಲ ಚೆನ್ನಾಗಿಲ್ಲ. ಇವಾಗ ಬಟ್ಟೆ ಒಗಿತಾ ಇದ್ವಿ, ನೀರ್ ತಗೊಂಡ್ ಹೋಗ್ತಾ ಇದ್ವಿ.
ಈಗ ನಿಮ್ಮ ಅಪ್ಪ ಬರತ್ತಂತೆ, ಬಾ ಬೇಗ.
ಅಯ್ಯೋ, ಇವ್ರಂತೂ ನಾನ್ ನಡಿಯಕ್ಕೂ ಆಗ್ತಾ ಇಲ್ಲ. ಹೀಲ್ಸ್ ಹಾಕೊಂಡ್ಬಿಟ್ಟಿದ್ದೀನಿ.
ನಡಿ, ಆಮೇಲೆ ವಿಡಿಯೋ ಮಾಡ್ದೆ.
ಈ ವಿಡಿಯೋ
ಬಿಕ್ಕಿರೋ ಚಪ್ಲಿ, ಐಟ್ ಚಪ್ಲಿ ಹಾಕೊಂಡು.
ಹೀಲ್ಸ್ ಹಾಕೊ ಬಂದ್ಬಿಟ್ಟಿದೀನಿ.
ಎಲ್ಲ ದೀಕ್ಷಾ,
ಒಬ್ಬೊಬ್ಬ ಒಬ್ಬೊಬ್ರು ಒಬ್ಬೊಬ್ರು ಬಂದ್ವಿ ಬಂದ್ವಿ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗೆಲ್ಲ ಅರ್ಥ ಇದೆ. ಏ, ಈ ಕಡೆಯಿಂದ ಹೋಗ್ತಾ ಇದ್ವಲ್ಲ ಅವಾಗ, ಗೊತ್ತಿರೋ ಪ್ರಕಾರ ಅಲ್ಲಿಂದ ಒಳಗಡೆ ಹೋಗ್ಬೇಕಾಗಿತ್ತು ಅನ್ಸುತ್ತೆ.
ನೀನ್ ಬರ್ಲಿಲ್ವಾ ವಿತ್ಕೆ ಇವತ್ತು? ಯಾಕೆ?
ರಾಜಮಾಮರ್ ಮಾಡ್ಕೊಂಡು ಹೋದ್ರಾ? ಅಮ್ಮ.
ಹಂಗ ಒಳಗ್ ಮಾಡ್ತಿದ್ದೋ?
ಹಾ, ಅಲ್ಲೇ ಮಾಡ್ತಾ ಇದ್ದಿದ್ದು.
ಏ, ಹಿಂಗೆ ಇಲ್ಲಿ
ಹಿಂಗೆ ಮಾಡ್ತಿದ್ದು.
ಇಲ್ಲೇ ಏನೋ.
ಇಲ್ಲಿ ಬಾರವ, ಅಲ್ಲಿ ನಡಿ.
ಏ, ಆ ಕಡೆಯಿಂದ ಬಳಸ್ಕೊಂಬಂತಾರೆ.
ಅಲ್ಲ ಹಾಕಿರೋದು ಕಂಡ್ಲ ಮಗ, ಇಲ್ಲಿ ಮಾಡ್ಕೋತಿದ್ದು ನಡಿಯಲ್ಲೇ ಸೈಡ್ ಕೂಡ.
ಏ, ನಾವು ಮೊಮ್ಮಕ್ಕಳೆಲ್ಲ ಎಷ್ಟೊಂದ್ ಜನ ಬಂದಿದ್ದೀವಿ.
ನೀರ್ ತಕೊಂಬಂದು ಬಾಟ್ಲ್ ಎತ್ಕೊಡ್ರಿ ಅಂತ ಹೇಳಿದೀನಿ. ಇಲ್ಲೆಲ್ಲ ಎತ್ಕೊಳಕ್ ಆಗಲ್ಲ ಮಗ. ಬಿಡವ, ಹೋಗ್ಲಿ.
ಇಲ್ಲಿ ಇಲ್ಲೇ ನಮ್ಮ ತಾತಂದು ಇದು ಮಾಡ್ತಾ ಇರೋದು.
ಹಾಕೆಲ್ಲ ಮಾಡವ್ರು ಬರವ್.
ಇವಾಗ ನಾನು ಒಂದು ಅಡ್ವೆಂಚರ್ ಮಾಡಕ್ ಹೋಗ್ತೀನಿ ರೀ. ಏನ್ ಗೊತ್ತಾ? ಏನಂದ್ರೆ
ಜಾಸ್ತಿ ಟೈಮ್ ವೇಸ್ಟ್ ಮಾಡ್ಬೇಡ್ರಿ ಇವಾಗ.
ಏನಿಲ್ಲ, ಬಂದ ಎರಡು ಕಡ್ಡಿ ಅಸ್ತ.
ಹಾವು ಚೇಳು ಏನೇನ್ ಇರ್ತವೆ ಅಂತ ಗೊತ್ತಿಲ್ಲ. ಈ ಮರ ಹತ್ತೋದೆ.
ಎಲ್ಲಿ ಮಡಗಿರೋರು?
ಯಾವ್ದು ಕಿರಾತಕ ಮೂವಿ ಡೈಲಾಗ್ಸ್ ಮಾಡ್ತಾವ್ರೆ ಇವರೆಲ್ಲ. ಹಿಡ್ಕೊಳ ಹಿಡ್ಕೊಳ ಒಂದ್ ನಿಮಿಷ.
ನೀರದೇ
ದಬಕ ಹೊಂಟೈತೀನಿ ಅನ್ಸುತ್ತಲ್ಲ.
ಮೇಲೆ ಅದು.
ಅಲ್ಲಿ ಹಣ್ಣೆ ಎತ್ಕೋಗ್ಲಿಲ್ಲ ನಾವು.
ಅಲ್ಲಿ ನಾನು ಮರ ಎಲ್ಲ ಹತ್ಬೇಕು ಅನ್ನಿಸ್ತಾ ಇದೆ.
ಬಾಳೆಹಣ್ಣೆಲ್ಲ ಎತ್ಕೋಗಿದ್ದು.
ಇಲ್ಲಿ ಮರದ ಹತ್ರ ಆಟ ಆಡ್ತಾ ಇದ್ವಲ್ಲ ಹಾಗೆ. ನೋಡು, ನಾನು ಮನೆ ತೋರಿಸ್ತೀನಿ ನಾನಲ್ಲಿ.
ಕಳ್ಸಿದೆ ಅಲ್ಲಿ ತಕೊಂಬಂದು ಇಲ್ಲೆಲ್ಲ ಮಡಗುದು ಮರ್ತೋಗ್ಬಿಟ್ಟೆ ಆಮೇಲೆ.
ಅಲ್ಲಿ ಮೇನ್ ರೋಡ್ ಆಗಿದೆ. ಅಲ್ಲಿದೆ ನೋಡಿ, ಅದೇ ಮೇನ್ ರೋಡ್ ಇದು. ಮರ ಹತ್ಬಿಟ್ಟಿದ್ದೀನಿ.
ಅಲ್ಲಿ ಬಂದಿರಾ?
ಅಲ್ಲಿ ಮೀನ್ ಹಿಡಿತಾ ಇದ್ವಿ ನಾವು ಮೊದ್ಲು. ಇದೇ ಹೊಳೆಯಲ್ಲಿ ಮೀನ್ ಹಿಡಿತಾ ಇದ್ವಿ, ಬಟ್ಟೆ ಒಗಿತಾ ಇದ್ವಿ. ಹೊಳೆ ದಾಟ್ಕೊಂಡು ಕಳಲಿ ಜಾತ್ರೆಗೆ ಹೋಗ್ತಾ ಇದ್ವಿ. ಇವಾಗ ನಮ್ಮ ತಾತನ ಇಲ್ಲೇ ಹಾಕಿರೋದು ಹೊಳೆಗೆರೆಯಲ್ಲಿ. ಇದೆ ತೆಂಗಿನ ಮರಗಳು. ಕತ್ಲೆ ಆಗೋಗಿದೆ.
ಏನು ಇಲ್ಲ.
ಎಲ್ಲ ಒಂದೇ ರೈಟು ಕಣವ, ಒಂದೇ ಇದೇನೆ. ನಾವ್ ಮೂರ್ ಜನ ಒಂಥರ, ಅವ್ರ ಮೂರ್ ಜನ ಒಂಥರ. ಅದಕ್ಕೆ ಶಿಲ್ಪ ಲಕ್ಷ್ಮಿ ತಂದಿರೋದು, ನಾನ್ ತಂದಿರೋದು ಯಾವ್ದಿದು, ಯಾಕೆ ಏನು ಅಂದ್ರೆ ನಾನ್ ತಂದಿದ್ದಲ್ಲ ನಾನು.
ಹಾಯ್ ಫ್ರೆಂಡ್ಸ್, ನನಗೆ ಒಂದು ತೆಂಗಿನಕಾಯಿ ಸಿಕ್ಕಿದೆ. ಇದೇ ನಾವು ಈ ಮರದಿಂದ ಬಿದ್ದಿರೋದು. ನಾವು ಯುಗಾದಿ ಹಬ್ಬಕ್ಕೆ ಹಿರಿಯರ್ ಪೂಜೆ ಮಾಡಕ್ ಬರ್ತೀವಲ್ವಾ ವರ್ಷಕ್ಕೊಂದ್ಸಲ, ಆವಾಗ ಮಾಡಕ್ ಬಂದಿದಾಗ ನಾನು ನಮ್ಮ ತಂದೆ ಅಲ್ಲೆಲ್ಲ ಪೂಜೆ ಮಾಡ್ಕೊಂಡು ನಮ್ಮ ಅಜ್ಜಿ ಮನೆಗೆ ಬಂದಿದ್ವಿ. ಇಲ್ಲಿ ಹೊಳೆ ಇದೆ, ಹೊಳೆಗೆರೆದಲ್ಲಿ ತೆಂಗಿನ ಮರ. ಇಲ್ಲಿಂದ ಇವಾಗ ನನಗೆ ಇವಾಗ ಸಿಕ್ಕಿರೋ ತೆಂಗಿನಕಾಯಿ ಇದು. ನೋಡಿ, ನಾವು ಆಲ್ರೆಡಿ ಒಬ್ಬಟ್ಟು ಮಾಡ್ಬಿಟ್ಟಿದ್ದೀವಿ. ಇದ್ರಲ್ಲಿ ಹಾಕ್ಬಿಟ್ಟು ತೆಂಗಿನಕಾಯಿ ಹಾಕ್ಬಿಟ್ಟು ಬೇಳೆ ಸಾರು ಮಾಡ್ಬೋದು, ಮತ್ತೆ ಇನ್ನ ಏನೇನೋ ಮಾಡ್ಬೋದು ಇದರಿಂದ. ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ನಾವು ಹಲಸಿನ ಮರ ಇದೆ ಇಲ್ಲಿ. ನಾನು ಇಲ್ಲಿ ನೋಡಿ, ಎಷ್ಟೊಂದು ಚಿಕ್ಕ ಚಿಕ್ಕ ಹಲಸಿನ ಹಣ್ಣು. ಇದನ್ನ ದಪ್ಪಾಗಬೇಕು. ಇದು ಎಷ್ಟು ನಾವು ಚಿಕ್ಕೋರಿದ್ದಾಗಿಂದನೂ ಇದೆ ಈ ಮರ. ಎಷ್ಟು ವರ್ಷ ಹಳೇದು ಅಂದ್ರೆ ಒಂದು 300 ವರ್ಷ ಹಳೇದು ಅನ್ಸುತ್ತೆ ಮೇ ಬಿ. ನೋಡಿ, ಈ ಮರ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಆವಾಗೆಲ್ಲ ಕೆಳಗಡೆ ಕೆಳಗಡೆ ಇಲ್ಲೇ ಬಂದ್ಬಿಡ್ತಾ ಇತ್ತು, ಆದರೆ ಇವಾಗ ಇಲ್ಲಿಗೆ ಬರ್ತಾ ಇದೆ ನೋಡಿ. ಇದು ಇನ್ನ ದಪ್ಪ ಆಗಿ ದಪ್ಪ ಆಗಿ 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 ಅಷ್ಟೆಲ್ಲ ಕಟ್ ಮಾಡ್ಕೋಬೋದು. ಎಷ್ಟು ಚಿಕ್ಕ ಚಿಕ್ಕ ಹಣೆ ಗೊತ್ತಾ, ಕತ್ಲೆ ಆಗ್ಬಿಟ್ಟಿದೆ. ನನಗೆ ತೆಂಗಿನಕಾಯಿ ಸಿಕ್ಕಿದೆ ಹಿಡ್ಕೊಂಡು. ಕತ್ಲೆ ಆಗ್ಬಿಟ್ಟಿದೆ, ಹೋಗ್ತಾ ಇದೀವಿ. ಇಲ್ಲೆಲ್ಲ ಹಾವು ಚೇಳೆಲ್ಲ ಸಿಗುತ್ತೆ ಅಂತ ಭಯ ಆಗುತ್ತೆ. ಎಲ್ಲರೂ ಹೊಂಟೋಗ್ಬಿಟ್ರು. ಲೈಟಿಂಗ್ ಚೆನ್ನಾಗಿ ಕಾಣಿಸ್ತಾ ಇಲ್ಲ. Madesha, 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 come this side, come this side. Just let me take. Let me take na. Wait. You stand there. I will take.
Eraser ಐತಾ ನಿನ್ನ ಹತ್ರ?
Yeah, I keep it in.
Vinu, ನಾಳೆ ಬೆಳಿಗ್ಗೆ ಹೋಗೋಣ.
ನಾವು ಇಲ್ಲೇ ಅಷ್ಟೇ.
ಫ್ರೆಂಡ್ಸ್, ನಾನು ಲೇಟಾಗಿ ಮಲ್ಕೊಂಡು ಲೇಟಾಗಿದ್ದೆ ನಮ್ಮ ಅಜ್ಜಿ ಮನೇಲಿ. ಇವಾಗ ನೋಡಿ ಗಿಣಿ ಬಂದ್ಬಿಟ್ಟಿದೆ. ಗಿಣಿಗಳು ನೋಡಿ ಬಂದ್ಬಿಟ್ಟು ಅಲ್ಲಿ ತಿಂತಾ ಇದೆ. ಹಣ್ಣಿದೆ ಅಲ್ಲ, ಹಣ್ಣು ತಿಂತಾ ಇದೆ. ಇಲ್ಲಿ ಗ್ರೀನ್ ಕಲರ್ ಕೊಕ್ಕೋಗೆ ನೋಡಿ ಕಾಣಿಸ್ತಾ ಇದೆ. ಅದೇ ಗಿಣಿ. ಕ್ಯೂಟ್ ಆಗಿದೆ ತುಂಬ. ಎಷ್ಟೊಂದು ಬಂದಿದೆ, ಒಂದಲ್ಲ. ನಡಿ, ಮಾಡ್ತಾ ಇದೆ. ಅದು ಫೀಡ್ ಮಾಡ್ತಾ ಇದೆ ಅನ್ಸುತ್ತೆ. ಅಲ್ವಾ? ಯಾವುದೋ ಕಿತ್ಕೊಂಡು ಬಂದಿರೋದಕ್ಕೆ ಹೊಟ್ಟೆ ಹಸುವಾಗಿರುತ್ತಲ್ಲ, ಅದಕ್ಕೆ ಇನ್ನೊಂದಕ್ಕೆ ಫೀಡ್ ಮಾಡ್ತಾ ಇದೆ. ಫ್ಯಾಮಿಲಿ. ಮೇ ಬಿ ಪ್ರೆಗ್ನೆಂಟ್ ಇದ್ರು ಇರ್ಬೋದು, ಹೇಳಕ್ಕಾಗಲ್ಲ. ಕಪಲ್ಸ್ ನೋಡಿ.
ನೋಡಿ ಎಷ್ಟೊಂದಿದೆ ಬೆಲ್ಲ. ಚಿಕ್ಕದು ಮರಿ ಕೂಡ ಇದೆ.